ನಮಸ್ಕಾರ, ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬಹುಶಃ ಎಲ್ಲರೂ ಪ್ರಭು ಚವ್ಹಾಣ್ ಅವರ ಒಂದು ವಿಷಯವಾರು ನಾವೇನು ಪ್ರತಿದಿನ ಒಂದೊಂದು ಎಪಿಸೋಡ್ ಆಗಿ ಮಾಡ್ಕೊಂಡು ಬರ್ತಿದ್ವಿ ಸುದ್ದಿ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಬಹುತೇಕರು ಇವತ್ತು TV ಮುಂದೆ ಕುಳಿತುಕೊಂಡಿರಬಹುದು ಮತ್ತು ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ನೀವು ವೀಕ್ಷಣೆಗೆ ಸಿದ್ಧರಾಗಿರಬಹುದು. ಆದರೆ ಒಂದು ಸಣ್ಣ ಕರೆಕ್ಷನ್ ಏನಂದರೆ, ಇವತ್ತು ಆ ವಿಷಯದ ಕುರಿತು ಸ್ವಲ್ಪ ಚರ್ಚೆಯನ್ನು ಕಡಿಮೆ ಮಾಡಿ ಇನ್ನುಳಿದಂಥ ರಾಜ್ಯ ದೇಶ ವ್ಯಾಪ್ತಿಯ ಚರ್ಚೆಗಳಿಗೆ ಸ್ವಲ್ಪ ಗಮನ ಹರಿಸಲಾಗ್ತಾ ಇದೆ. ಆದರೆ ಯಾವುದೇ ಕಾರಣಕ್ಕೂ ಸುದ್ದಿ ನಿಲ್ಲುತ್ತೆ, ಭಾಗ 3 ಬರಲ್ಲ ಅನ್ನೋ ಭ್ರಮೆಯಲ್ಲಿ ಯಾರೂ ಕೂಡ ಇರಬೇಡಿ. ಪ್ರಭು ಚವ್ಹಾಣ್ ಕನ್ನಡಿಗರ ಮಹಾರಾಷ್ಟ್ರಿಗರ ದಾಖಲೆಗಳು ಏನು ಹೇಳ್ತಾ ಇವೆ, ಇದರ ಭಾಗ 3 ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಸುದ್ದಿ ಮಿಸ್ ಆಗಲ್ಲ, ಮಿಸ್ ಆಗುವಂತ ಯಾವ ಸಾಧ್ಯತೆಗಳು ಕೂಡ ಇಲ್ಲ. ಆದರೆ ನೀವು ಅಂದುಕೊಂಡಷ್ಟು ಸುಲಭ ಅಲ್ಲ ಆ ಸುದ್ದಿಯನ್ನು ನಿಮ್ಮ ಮುಂದೆ ಬಿತ್ತರಿಸುವುದು. ಯಾಕಂದ್ರೆ ನ್ಯಾಯಾಲಯದ ಜಡ್ಜ್ಮೆಂಟ್ಗಳು, ಕೋರ್ಟ್ ಜಡ್ಜ್ಮೆಂಟ್ಗಳು, ಇಲಾಖೆವಾರು ಆದೇಶಗಳು, ವರದಿಗಳು ಎಲ್ಲವನ್ನ ಓದಬೇಕಾಗುತ್ತೆ. ಮತ್ತೆ ಯಾರ್ಯಾರ ಅರ್ಜಿಗಳು ಕೋರ್ಟಲ್ಲಿ ರಿಜೆಕ್ಟ್ ಆಗಿದೆ, ಯಾವ ಕಾರಣಕ್ಕಾಗಿದೆ, ಇವೆಲ್ಲವನ್ನ ಮಾಹಿತಿ ಪಡೆದುಕೊಳ್ಳೋದ್ರಲ್ಲಿ ಈ ಮೂರನೇ ಪ್ರೈಮ್ ಟೈಮ್ಗೆ ಸ್ವಲ್ಪ ಸಮಯ ಅವಕಾಶ ಬೇಕು. ನಿನ್ನೆ ನಾನು ಹೇಳಿದ್ದೆ ನಾಳೆ ಬರುತ್ತೆ ಅಂತ, ಆದರೆ ಒಂದು ಸಣ್ಣ ಮಿಸ್ಟೇಕ್ ಏನಂದರೆ, ನಿನ್ನೆಯಿಂದ ನಾನು ಸ್ಟಡಿ ಮಾಡ್ತಾನೆ ಇದ್ದೀನಿ, ಆದರೆ ಸಣ್ಣ ಪುಟ್ಟ ಕನ್ಫ್ಯೂಷನ್ಗಳು ಇದೆ. ನಾನೇನು ಒಂದೇಳೆ ತಪ್ಪು ಮಾಡಿದರೆ ನ್ಯಾಯಾಲಯದ ಮುಂದೆ ನಾನು ಆರೋಪಿಯಾಗಿ ನಿಲ್ಲಬೇಕಾಗುತ್ತೆ. ಅದಕ್ಕಾಗಿ ಎಲ್ಲ ಮಾಹಿತಿಯನ್ನು ಅಕ್ಯುರೇಟ್ ಆಗಿ ನಿಮ್ಮ ಮುಂದಿಡೋದಕ್ಕೆ ಸ್ವಲ್ಪ ತಡ ಆಗುತ್ತೆ, ಆದರೆ ಮಿಸ್ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ಇರಬೇಡಿ ಯಾರು ಕೂಡ. ಸೊ ವೀಕ್ಷಕರೇ, ನೆರೆಯ ತೆಲಂಗಾಣ ರಾಜ್ಯದ ಜೀವಿ ಸಂಪತ್ತು ನಾಶ ವಿಷಯ ಇವಾಗ ತಾರಕ್ಕೇರಿದೆ ದೇಶದಲ್ಲಿ. ಹೈದರಾಬಾದ್ನ ಗಚ್ಚಿಬೌಲಿಯಲ್ಲಿ 400 ಎಕರೆ ಭೂಮಿಯಲ್ಲಿ IT ಉದ್ಯಮವನ್ನು ಅಭಿವೃದ್ಧಿಪಡಿಸಲು ತೆಲಂಗಾಣ ಸರ್ಕಾರ ಯೋಜನೆಗೆ ಈಗ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕಳೆದ ಕೆಲವು ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಫೋಟೋಗಳನ್ನು ಮತ್ತು ವಿಡಿಯೋಸ್ಗಳನ್ನು ನೋಡಿದರೆ ನೆಟ್ಟಿಗರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದರೆ ತೆಲಂಗಾಣ ಸರ್ಕಾರವು ಹೈದರಾಬಾದ್ನ ಸೆಂಟ್ರಲ್ ಯೂನಿವರ್ಸಿಟಿ HCU campus ಪಕ್ಕದಲ್ಲಿರುವಂಥ 400 ಎಕರೆ ಭೂಮಿಯನ್ನು IT ಕೇಂದ್ರವನ್ನಾಗಿ ಮರು ಅಭಿವೃದ್ಧಿಗೊಳಿಸುವ ಯೋಜನೆಯನ್ನ ಪ್ರಕಟ ಮಾಡಿದ್ದಾಗಿನಿಂದಲೂ ಕಾಂಗ್ರೆಸ್ ಪಕ್ಷ ಮತ್ತು ವಿದ್ಯಾರ್ಥಿಗಳ ನಡುವೆ ದೊಡ್ಡ ಮಟ್ಟದ ವಾಗ್ವಾದಕ್ಕೆ ಕಾರಣವಾಗಿದೆ. ಇನ್ನು ವಿರೋಧ ಪಕ್ಷಗಳಾದ BRS ಮತ್ತು BJP ಸಹ ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿ ನಿಂತಿದ್ದು, ಯೋಜನೆಯು ವಿವಾದದ ಕೇಂದ್ರಬಿಂದಾಗಿ ಮಾರ್ಪಟ್ಟಿದೆ.
ಹಾಗಿದ್ರೆ ಆ ಒಂದು ವಿವಾದ ಏನು? ವಿವಾದದ ಬಗ್ಗೆ ಮಾಹಿತಿ ಇಲ್ಲದೇನೆ ವಿವಾದದ ಕುರಿತು ಮಾತನಾಡೋದು ತಪ್ಪಾಗುತ್ತೆ. ಆ ವಿವಾದ ಏನೆಂದ್ರೆ, ತೆಲಂಗಾಣ ಸರ್ಕಾರವು ಹೈದರಾಬಾದ್ನ ಸೆಂಟ್ರಲ್ ಯೂನಿವರ್ಸಿಟಿ ಕ್ಯಾಂಪಸ್ ಪಕ್ಕದಲ್ಲಿರುವಂತಹ 400 ಎಕರೆ ಭೂಮಿಯನ್ನ IT ಕೇಂದ್ರವಾಗಿ ಮರು ಅಭಿವೃದ್ಧಿಪಡಿಸುವ ಯೋಜನೆಯನ್ನ ಘೋಷಿಸಿತ್ತು. ಅದರಂತೆ ಅಂದಿನಿಂದಲೂ ಈ ವಿಷಯ ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಈ ಯೋಜನೆಯ ಪ್ರಕಾರ ಗಚ್ಚಿಬೌಲಿ ಪ್ರದೇಶದಲ್ಲಿರುವಂತಹ ಸರ್ಕಾರಿ ಭೂಮಿಯನ್ನ ಸಿಲಿಕಾನ್ ವ್ಯಾಲಿ ತರ ಅಭಿವೃದ್ಧಿಯ ಭಾಗವಾಗಿ IT ಯೋಜನೆಗಳಿಗೆ ಬಳಸಿಕೊಳ್ಳುವ ಉದ್ದೇಶವನ್ನ ಸರ್ಕಾರ ಹೊಂದಿತ್ತು. ಆದರೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಆಡಳಿತವು ಈ ಭೂಮಿಯು HCUಗೆ ಸೇರಿದೆ ಅಂತ ಪ್ರತಿಪಾದಿಸಿದ್ದಾರೆ ಮತ್ತು ಇದನ್ನ ವಾಣಿಜ್ಯ ಉದ್ದೇಶಗಳಿಗೆ ಬಳಸುವುದು ಪರಿಸರಕ್ಕೆ ಹಾನಿ ಮಾಡುತ್ತದೆ ಅಂತ ಆರೋಪಿಸಿದ್ದಾರೆ. ಈ ಯೋಜನೆಯ ವಿರುದ್ಧ ಹೈದರಾಬಾದ್ನ ಸೆಂಟ್ರಲ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ತೀವ್ರ ಪ್ರತಿಭಟನೆಯನ್ನ ನಡೆಸಿದ್ರು. ಆಂದೋಲನವು ಭೂಮಿಯನ್ನ ತೆರವುಗೊಳಿಸಲು ಬುಲ್ಡೋಜರ್ಗಳು ಬಂದಾಗ ಉಗ್ರವಾಗಿ ಇತ್ತು. ವಿದ್ಯಾರ್ಥಿಗಳು ಈ ಭೂಮಿಯು 400 ಎಕರೆ ಕಾಡು ಪ್ರದೇಶವನ್ನ ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಇದು ಜೈವಿಕ ವೈವಿಧ್ಯತೆಯ ದೃಷ್ಟಿಯಿಂದ ಮಹತ್ವದಾಗಿದೆ. ಪ್ರತಿಭಟನೆಯ ಸಮಯದಲ್ಲಿ ಪೊಲೀಸರು ಹಲವಾರು ವಿದ್ಯಾರ್ಥಿಗಳನ್ನ ಬಂಧಿಸ್ತಾರೆ, ಕ್ರೂರವಾಗಿ ಹೊಡಿತಾರೆ. ಅವರನ್ನ ಹೆಂಗಾದ್ರೂ ಮಾಡಿ ಪ್ರತಿಭಟನೆಯನ್ನ ತಡಿಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಸಮಾಜದಲ್ಲಿ ಯಾವಾಗೂ ಕೂಡ ಒಬ್ಬ ವ್ಯಕ್ತಿ, ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಎಂದೂ ಕೂಡ ಸಾವಿಗೆ ಹೆದರಬಾರದು. ಸಾವು, ನೋವು, ನಲಿವು ಇವುಗಳಿಗೆ ಎಂದೂ ಕೂಡ ಹೆದರಬಾರದು. ಯಾಕೆ ಹೇಳ್ತೀನಿ ಕೇಳಿ. ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಿದಾನೆ ಅಂದ್ರೆ ಏನೋ ಆಕಸ್ಮಿಕವಾಗಿ ಹುಟ್ಟಿದ್ದಾನೆ, ಒಂದು ಉದ್ದೇಶವನ್ನು ಇಟ್ಕೊಂಡು ಹುಟ್ಟುತ್ತಾನೆ. ಆಕಸ್ಮಿಕನೋ ಅಥವಾ ಉದ್ದೇಶಪೂರ್ವಕವಾಗಿ ಭೂಮಿ ಮೇಲೆ ಹುಟ್ಟುತ್ತಾನೆ. ಆದರೆ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿ ಜೀವಿಯೂ ಕೂಡ ಖಚಿತವಾಗಿ ಸಾಯಲೇಬೇಕು. ನಾನು 50ರಿಂದ 60 ವರ್ಷ ಬದುಕ್ಬೋದು, ಇನ್ನೊಬ್ರು 70 ಬದುಕ್ಬೋದು, ಇನ್ನೊಂದು 30 ಬದುಕ್ಬೋದು, ಯಾರಾದರೂ 110 ಬದುಕ್ಬೋದು. ಆದರೆ ಒಂದಲ್ಲ ಒಂದು ದಿನ ಸಾಯಲೇಬೇಕಾಗುತ್ತೆ. ಅದಕ್ಕಾಗಿ ಎಂದೂ ಕೂಡ ಸಾವಿಗೆ ಹೆದರಬಾರದು. ಯಾಕೆಂದ್ರೆ ಸಾವು ಎಂದು ನಮಗೆ ನಮ್ಮ ಹತ್ರ ಬರುತ್ತೋ ಅಂದು ನಾವೇ ಜೀವಂತವಾಗಿರಲ್ಲ. ಆಮೇಲೆ ನೋವು ನಲಿವು ಯಾರಿಗೆ ಬೇಕು? ಅದಕ್ಕೆ ಸಾವಿಗೆ ಎಂದೂ ಕೂಡ ಹೆದರಬಾರ್ದು ಸಾಮಾಜಿಕವಾದ ಜೀವನದಲ್ಲಿ. ಈಗ ನಾವು ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು, ಈ ವಿದ್ಯಾರ್ಥಿ ಮುಖಂಡರು ಇವರೆಲ್ಲ ಸಾಮಾಜಿಕ ಜೀವನದಲ್ಲಿ ಬರ್ತಾರೆ. ಏ revanth reddy ಏನು ಮಾಡ್ತಾರೆ ಹೆದರು ಬಿಡೋದು, ಈ ರೀತಿ ಆಗಬಾರ್ದು. ಸಾವಿಗೆ ಹೆದರುವವರು ಪತ್ರಿಕಾ ರಂಗದಲ್ಲಿ, ಮಾಧ್ಯಮ ರಂಗದಲ್ಲಿ, ಸ್ವತಂತ್ರ ಏನು ಹೋರಾಟಗಾರರು ಇವರೆಲ್ಲ, ಸ್ವತಂತ್ರ ಹೋರಾಟಗಾರರು ಇವರೆಲ್ಲ ಸಾವಿಗೆ ಹೆದರಿದ್ರೆ ಇವತ್ತು ನಮ್ಗೆ ಸ್ವಾತಂತ್ರ್ಯನೇ ಸಿಗ್ತಾ ಇರಲಿಲ್ಲ ಸ್ವಾಮಿ. ಸ್ವಾತಂತ್ರ್ಯ ಹೋರಾಟಗಾರರು ಭಾರತದಲ್ಲಿ 1947ರ ಸ್ವಾತಂತ್ರ್ಯ ನಮಗೆ ಸಿಗಬೇಕಾದ್ರೆ ಸ್ವಾತಂತ್ರ್ಯ ಹೋರಾಟಗಾರರು ಮುಖ್ಯ. ಭಗತ್ ಸಿಂಗ್ ಅವರು ಎಷ್ಟು ತಮ್ಮ ಸಣ್ಣ ವಯಸ್ಸಿನಲ್ಲಿ ತಮ್ಮ ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸ್ತಾರೆ. ಅಂದ್ರೆ ಅವರೆಲ್ಲ ಒಂದು ವೇಳೆ ಸಾವಿಗೆ ಹೆದರಿದರೆ 1947ರ ಸ್ವಾತಂತ್ರ್ಯ ಈ ಭಾರತ ದೇಶಕ್ಕೆ ಬರ್ತಾ ಇತ್ತ? ಕೇವಲ ಭಗತ್ ಸಿಂಗ್ ಅವರು ಒಬ್ಬರೇ ಅಲ್ಲ, ಸುಖದೇವ್, ರಾಜ್ಗುರು ಇವರೆಲ್ಲರೂ ತಮ್ಮ ಸಾವಿಗೆ ಹೆದರಿದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇತ್ತ? ಅದಕ್ಕಾಗಿ ಹೇಳ್ತೀನಿ, ಸಾವಿಗೆ ಎಂದೂ ಕೂಡ ಹೆದರಬಾರ್ದು. ಯಾಕೆಂದ್ರೆ ಯಾವಾಗ ಸಾವು ನಮ್ಮ ಸನಿಹಕ್ಕೆ ಬರುತ್ತೋ ಅವತ್ತು ನಾವು ಜೀವಂತವಾಗಿ ಇರಲ್ಲ. ಆ ಸಮಯದಲ್ಲಿ ಸಾವು ಬಂದ್ರೇನು ಹೋದ್ರೇನು. ಅದಕ್ಕಾಗಿ ಸಾವಿಗೆ ಎಂದು ಹೆದರಬಾರ್ದು. ಸಾವನ್ನ ನಾವು ಎದುರಿಸಿ, ಎದುರಾಳಿಗಳನ್ನ ಎದುರಿಸಿ ನಿಂತಾಗ ಮಾತ್ರ ನಾವು ಗೆಲುವಿನ ಪತಾಕೆಯನ್ನು ಹಾರಿಸ್ಬೋದು. ಯಾರ ಆಯಸ್ಸು ಅಷ್ಟು ಎಷ್ಟಿರುತ್ತೆ ಅಷ್ಟು ದಿನ ಭೂಮಿ ಮೇಲೆ ಇರ್ತೀವಿ. 90 ಇರ್ಬೋದು, 100 ಇರ್ಬೋದು, 150 ವರ್ಷ ಇರ್ಬೋದು, ಇಲ್ಲ 15-20 ವರ್ಷಕ್ಕೂ. ಯಾಕೆ ಹುಟ್ಟಿದ ಮಗು ಕೂಡ 3-4 ದಿನಕ್ಕೆ ಸತ್ತು ಹೋಗುತ್ತೆ. ಅಂದ್ರೆ ಸಾವು ಖಚಿತ, ಆದರೆ ಹುಟ್ಟು ಸಹಜ. ಈ ಹುಟ್ಟು ಸಾವು ಮಧ್ಯಗಳಲ್ಲಿ ನಾವು ಸಮಾಜದಲ್ಲಿನ ಆಗು ಹೋಗುಗಳ ಕುರಿತು ಚರ್ಚೆ ಮಾಡಬೇಕು, ಸಮಾಜಕ್ಕೆ ಒಳಿತನ್ನು ಬಯಸಬೇಕು, ಸಮಾಜ ವಿರೋಧಿ ಘಾತುಕ ಕೆಲಸಗಳನ್ನು ಎಂದೂ ಕೂಡ ಮಾಡಬಾರ್ದು. ಹಾಗಾಗಿ ಏನು ಅಲ್ಲಿ ಪ್ರತಿಭಟನೆ ನಡೆಯುವಂತಹ ಸಂದರ್ಭದಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಇವರು ತೆಲಂಗಾಣ ಸರ್ಕಾರ ನಡೆಸ್ಕೊಂಡಂತ ರೀತಿ ನೋಡಿದ್ರೆ ತೆಲಂಗಾಣದಲ್ಲಿ ಇರುವುದು ಡಿಕ್ಟೇಟರ್ಶಿಪ್ ಅಥವಾ ಡೆಮೋಕ್ರಸಿನ? ಈ ಒಂದು ಪ್ರಶ್ನೆ ಅಂತೂ ನನಗುದ್ಭವಿಸಿದೆ ವೈಯಕ್ತಿಕವಾಗಿ. ಅಂತಹ ಪ್ರತಿಭಟನೆ ಆಯಿತು, ಎಲ್ಲ ಆಯಿತು. ಏಪ್ರಿಲ್ 1, 2025ರಂದು ABVP ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ತರಗತಿಗಳನ್ನ ಬಹಿಷ್ಕರಿಸಿ ಬೃಹತ್ ಆಂದೋಲನವನ್ನು ನಡೆಸಿತ್ತು. ಈ ವಿವಾದ ಕೋರ್ಟಿಗೆ ಹೋಗುತ್ತೆ. ಏಪ್ರಿಲ್ 2ರಂದು 2025ರಂದು ಹೈಕೋರ್ಟ್ ಈ ಭೂಮಿ ಮೇಲೆ ಯಾವುದೇ ಅಭಿವೃದ್ಧಿ ಕಾರ್ಯವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕು ಅಂತ ಹೇಳುತ್ತೆ. ಕೊನೆಗೂ ನಿಟ್ಟುಸಿರು ಬಿಟ್ಟಂಗಾಯಿತು ಈ ಒಂದು ವಿದ್ಯಾರ್ಥಿ ಮುಖಂಡರಿಗೆ. ಆದರೆ ಈ ಸಮಾಜದಲ್ಲಿ ಅಭಿವೃದ್ಧಿಯ ಹೆಸರನ್ನ ಇಟ್ಟುಕೊಂಡು ಅರಣ್ಯವನ್ನ ನಾಶ ಮಾಡಿ ನಾವು IT BT ಕಂಪನಿಗಳನ್ನ ಕಟ್ಟುತ್ತೇವೆ ಅನ್ನೋದೇ ಆದರೆ, IT BT ಕಂಪನಿಗಳಿಂದ ಸಮಾಜದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಬದುಕು ಬರುತ್ತೆ ಅಂದ್ರೆ ಈ ಅರಣ್ಯ ಪ್ರದೇಶಗಳು ನಾಶ ಮಾಡ್ತೀರಿ ಅಂತ ನೀವು ಹೋಗ್ತಾ ಇದ್ದೀರಿ. ಆದರೆ ಇವೆಲ್ಲವುಗಳಿಂದ ಸುಖ, ಶಾಂತಿ, ನೆಮ್ಮದಿ ದೊರಕುವುದಿದ್ರೆ ಅನೇಕರು ಇವತ್ತು ಸಿಟಿಯನ್ನ ಬಿಟ್ಟು ಹಳ್ಳಿ ಕಡೆ ಬರ್ತಾ ಇರ್ಲಿಲ್ಲ. ಎಷ್ಟು ಸೆಕೆ ರೀ, ಮೆಟ್ರೋ ಸಿಟಿಗಳಲ್ಲಿ ಎಷ್ಟು ಸೆಕೆ ಇರುತ್ತೆ.
ಕುಡಿಯೋದಕ್ಕೆ ನೀರು ಸಿಗಲ್ಲ, ಒಳ್ಳೆ ಗಾಳಿ ಸಿಗಲ್ಲ, ಸೆಕೆ ಅಂದರೆ ಸೆಕೆ, ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ? ಪರಿಸರವನ್ನು ನಾವು ನಾಶ ಮಾಡ್ತಾ ಇದ್ದೀವಿ. ಪರಿಸರ ಇಲ್ಲದೆ ಕಾರಣಕ್ಕೆ ಮತ್ತು ನಾವೇ ನಾಶವಾಗಿ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಹೇಳ್ತೀನಿ, ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅಭಿವೃದ್ಧಿ ಆಗಬೇಕು, ಭಾರತ ಇಂಡಸ್ಟ್ರಿಯಲೈಸ್ ಆಗಬೇಕು, ಭಾರತದಲ್ಲಿ ಇಂಡಸ್ಟ್ರೀಸ್ಗಳು ಬರಬೇಕು, ಭಾರತ ಬೆಳಿಬೇಕು, IT BT ವಲಯ ಉದ್ಧಾರ ಆಗಬೇಕು, ಭಾರತದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಬರಬೇಕು, ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಬೇಕು. ನನ್ನದು ಏನೂ ತಕರಾರಿಲ್ಲ. ಆದರೆ ಜೀವ ಸಂಕುಲವನ್ನ, ಜೀವಿ ಸಂಪತ್ತನ್ನ, ಅರಣ್ಯವನ್ನ ನಾಶ ಮಾಡಿಯೇ ನೀವು ಕೈಗಾರಿಕೆಗಳನ್ನ ಸ್ಥಾಪಿಸ್ತೀರಿ ಅಂದ್ರೆ ಅಂತಹ ಕೈಗಾರಿಕೆಗಳು ಭಾರತಕ್ಕೆ ಬೇಡವೇ ಬೇಡ. ದೇಶದ ಹಿತವನ್ನ ನೀವು ಬಯಸೋರಾದ್ರೆ ಇಂತಹ ನಿರ್ಧಾರಗಳಿಗೆ ಬರ್ತಾ ಇರಲಿಲ್ಲ ತೆಲಂಗಾಣ ಸರ್ಕಾರದವರು. 400 ಎಕರೆ ಅದರಲ್ಲಿ ಹೇಳ್ತಾರೆ ಅಲ್ಲಿ ಯಾವ ಪ್ರಾಣಿಗಳಿದಾವ್ರಿ ಅಂತ. ಆ ಒಂದು ವಿಡಿಯೋ ನೋಡಿದಾಗ ಮನಸ್ಸು ಜಲ್ ಅನ್ನತ್ತೆ. ಆ ಒಂದು ಜೀವಿಗಳು ತಮ್ಮ ಅಳಲನ್ನು ನವಿಲುಗಳು, ಜಿಂಕೆಗಳು, ನರಿಗಳು, ನಾಯಿಗಳು, ಏನೇನು ಏನೇನು ಎಷ್ಟು 120 ಪ್ರಭೇದನೋ ಏನೋ ಹೇಳ್ತಾ ಇದ್ರು. ಅಷ್ಟು ಮಟ್ಟಿಗೆ ಜೀವಿಗಳಿತ್ತು. ಹೆಂಗೆ ನಮಗೆ ಬದುಕೋ ಹಕ್ಕಿದೆಯೋ ಆ ಜೀವಿಗಳಿಗೂ ಕೂಡ ಈ ಭೂಮಿ ಮೇಲೆ ಬದುಕೋ ಹಕ್ಕಿದೆ. ಪಾಪ ಅವು ಆರ್ಗನೈಸ್ ಆಗಿಲ್ಲ. ನಮಗೆ ಮಾತು ಬರುತ್ತೆ, ನಾವು ಏನೋ ಹೇಳ್ತೀವಿ, ನಮಗೆ ಸಂವಿಧಾನ ಇದೆ, ಅವುಗಳನ್ನ ಪಾಲಿಸ್ತೀವಿ. ಆದರೆ ಪಾಪ ಮೂಕ ಪ್ರಾಣಿಗಳು, ಮಾತು ಬಾರದೇ ಇರುವಂಥ ಚಿಕ್ಕ ಪುಟ್ಟ ನವಿಲುಗಳು ಯಾರಿಗೇನು ತಪ್ಪು ಮಾಡಿದ್ರು revanth reddy ಅವರೇ? ಅನುಮೂಲ revanth reddy ಸ್ಟ್ರೇಟ್ಲಿ ನಿಮಗೆ ಕ್ವಶನ್ ಮಾಡ್ತಾ ಇದ್ದೀನಿ. ತೆಲಂಗಾಣದ ಮುಖ್ಯಮಂತ್ರಿ ಅನ್ಮುಲ revanth reddy గారు, మీకు డైరెక్ట్గా క్వశ్చన్ చేస్తున్నాం సార్. ఆ ఒక ఫారెస్ట్లో ఉన్న ప్రాణుల కోసం మీరు ఏదైనా వేరే అల్టర్నేటివ్గా ఆ ప్రాణుల్ని, ఆ పక్షుల్ని షిఫ్ట్ చేయడానికి ఏదన్నా కొత్త యాక్షన్ తీసుకుంటున్నారా? If possible మీరు అలా చేస్తారు అంటే ఇండస్ట్రీస్ చేయండి. ನೀವು ಆ ರೀತಿ ಮಾಡ್ತೀರಂದ್ರೆ ಇಂಡಸ್ಟ್ರೀಸ್ ಮಾಡ್ರಿ. ಅಲ್ಲಿರುವಂತಹ ಅಷ್ಟು ಎಲ್ಲ ಪ್ರಭೇದದ ಜೀವಿಗಳನ್ನು ಒಂದೊಂದಾಗಿ ಸೆರೆ ಹಿಡಿದು ಇನ್ನೊಂದು ಕಾಡಿಗೆ ಬಿಟ್ಟು ಇದೇ ಮಟ್ಟದ ಕಾಡನ್ನು ಇನ್ನೊಂದು ಕಡೆ ಬೆಳೆಸಿ ಅಲ್ಲಿ ಫ್ಯಾಕ್ಟ್ರಿ ಮಾಡಬಹುದಿತ್ತು. ಆದರೆ ಅಂಥ ನಿರ್ಧಾರಗಳು ನಿಮ್ಮ ತಲೆಯಲ್ಲೇ ಬರಲಿಲ್ಲ.
Mister Revanth Reddy గారు, 400 acres of land, forest land, sorry, దాన్ని మీరు థౌజండ్స్ ఆఫ్ జేసీబీలతోని డిస్ట్రాయ్ చేస్తాను అంటే ఓన్లీ తెలంగాణ స్టూడెంట్ మాత్రమే ప్రొటెస్ట్ చేస్తారని అనుకోకండి. ఎందుకు అంటే ప్రతి ఒక్కరికి బయోడైవర్సిటీ గురించి ప్రతి ఒక్కరికి తెలుసు. ప్రతి ఒక్కరు కూడా ఫారెస్ట్ వాల్యూ కూడా తెలుసుకున్నారు. ప్రెసెంట్ now days metro సిటీలో ఏమవుతుంది? మంచి గాలి, నీళ్లు లేక ప్రతి ఒక్కరూ ఎలా సఫర్ అవుతున్నారు. అందుకే ఒక కన్నడ ఛానల్ యాంకర్గా మిమ్మల్ని నేను ప్రశ్నిస్తున్నాను, ఇలాంటి నిర్ధారాలు మంచివి కావు revanth reddy గారు. సారీ, ನಾನು ಕನ್ನಡದ ವೀಕ್ಷಕರಿಗೆ ಕ್ಷಮೆ ಯಾಚಿಸ್ತೀನಿ. ಯಾಕ್ರಿ ಅವರಿಗೆ ಈ ರೀತಿ ತೆಲುಗುದಲ್ಲಿ ಹೇಳ್ತಾ ಇದ್ರೆ? ಯಾಕಂದ್ರೆ ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ ಕನ್ನಡ, ಆದ್ರೆ ಅವ್ರ ಭಾಷೆ ಅಂತೂ ನನಗೆ ಬರುತ್ತೆ, ಅವ್ರಿಗೆ ಅವರ ಭಾಷೆಯಲ್ಲಿಯೇ ಉತ್ತರ ಕೊಡಬೇಕು ಅಂತ revanth reddy ಅವರಿಗೆ ಅವರ ಭಾಷೆಯಲ್ಲೇ ಹೇಳ್ತಾ ಇದ್ದೀನಿ. ಮಿಸ್ಟರ್ revanth reddy గారు, మీరు తీసుకున్న డిసిజన్ ఇక్కడికే ఆపాలి. ఫర్దర్గా దీని గురించి ఒక క్యాబినెట్ మీటింగ్ పెట్టి దాని గురించి డిస్కషన్ చేసుకోవాలి. ఎందుకంటే ఫారెస్ట్ ల్యాండ్ మాకు ఒక ఆత్మ ఉన్నట్టు. ఆత్మ లేకపోతే ఆ 400 acres of form, ఆ ఒక ఫారెస్ట్ లేకపోతే హైదరాబాద్లో మంచి ఆక్సిజన్ కూడా దొరకది. మిస్టర్ revanth reddy గారు, రిమైండ్ this one. ಈ ರೀತಿಯ ಭಾಷೆಯನ್ನೇ ಅವ್ರಿಗೆ ಬಳಸಬೇಕಾಗುತ್ತೆ ನಾವು. ಯಾಕಂದ್ರೆ ಅವ್ರು ಮಾಡ್ತಿರುವಂಥದ್ದು ಸಾಮಾನ್ಯ ಕೆಲಸ ಅಲ್ಲ. 400 ಎಕರೆ ಕೋರ್ಟ್ ಅವರಿಗೆ ಇವಾಗ ಹೇಳಿದೆ, ಸ್ಟೇ ತಂದಿದ್ದಾರೆ ವಿದ್ಯಾರ್ಥಿಗಳು ಎಲ್ಲ ಸೇರಿ, ಕೋರ್ಟ್ ಕೂಡ ಸ್ಟೇ ಕೊಟ್ಟಿದೆ, ಯೋಜನೆ ನಿಂತಿದೆ ಮತ್ತೆ ನಿಲ್ಲಲೇಬೇಕು. ಸೊ ಯಾರೂ ಕೂಡ ಈ ರೀತಿಯ ಕೆಲಸಗಳಿಗೆ ಮುಂದಾಗಬಾರ್ದು. ನಮಗೆ ಅರಣ್ಯ ಪ್ರದೇಶವನ್ನ ನಾಶಪಡಿಸೋರಂದ್ರೆ ದಯವಿಟ್ಟು ನಮಗೆ ಅಂಥವ್ರಂದ್ರೆ ಆಗಲ್ಲ. ಇನ್ನೊಂದು, ನಾನು ತೆಲುಗು ಕನ್ನಡ ಯಾಕೆ ಬಳಸಿದೆ ಅಂದರೆ ಅವರಿಗೆ ಈ ಭಾಷೆಯನ್ನ ತಿಳಿಸ್ಬೇಕಂತಾನೆ ಬಳಸಿದ್ದೇನೆ ಹೊರತು ನಮ್ಮಲ್ಲಿ ಬೇರೆ ಉದ್ದೇಶಗಳು ಏನೂ ಇಲ್ಲ. ಮಿಸ್ಟರ್ ರಾಹುಲ್ ಗಾಂಧಿ ಏನು ಕಾಂಗ್ರೆಸ್ನ ಪ್ರಮುಖ ನಾಯಕರು, ನೀವು ಕೂಡ ಒಂದು ಅರ್ಥ ಮಾಡ್ಕೊಳ್ಳಿ, ಪರಿಸರ ಉಳಿವಿನ ಬಗ್ಗೆ ರಾಹುಲ್ ಗಾಂಧಿ ಉದ್ದ ಉದ್ದದ ಭಾಷಣಗಳನ್ನು ಮಾಡ್ತಾರೆ. ಮೈಕ್ ಸಿಕ್ಕರೆ ಸಾಕು, ಬಯೋಡೈವರ್ಸಿಟಿ Forest land, agriculture land, ಇವೆಲ್ಲವುದರ ಬಗ್ಗೆ ಮಾತನಾಡ್ತಾರೆ. ಯಾಕೆ ಸೌಜನ್ಯಕ್ಕಾದ್ರೂ ನಿಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ 400 ಎಕರೆ ಅರಣ್ಯ ಪ್ರದೇಶವನ್ನ ನಾಶ ಮಾಡ್ತಾ ಇದ್ದಾರೆ. ಅಲ್ಲಿರುವುದು ನಿಮ್ಮದೇ ಕಾಂಗ್ರೆಸ್ ಸರ್ಕಾರ. ಅವಾಗ ಎಲ್ಲಿ ಹೋಯ್ತ್ರಿ ನಿಮ್ಮ ಪರಿಸರದ ಬಗ್ಗೆ ಇರುವಂತಹ ಕಾಳಜಿ, ಪರಿಸರದ ಬಗ್ಗೆ ಇರುವಂತಹ ಗೌರವ ಅವಾಗ ಎಲ್ಲಿಗ್ರಿ ಹೋಯ್ತು? ಮಾತೆತ್ತಿದ್ರೆ ಪರಿಸರ ರಕ್ಷಣೆ, ಆ ರಕ್ಷಣೆ, ಈ ರಕ್ಷಣೆ. ಸೊ ಕೋರ್ಟ್ ಕೂಡ ಅವ್ರಿಗೆ ಸ್ಟೇ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಏನ್ ಆಗತ್ತೆ, ಅದು ಸರ್ಕಾರಿ ಭೂಮಿ ಇದೆ ಅಂತ ಕೆಲವರು ವಾದ ಮಾಡ್ತಾರೆ. ಸರ್ಕಾರಿ ಭೂಮಿ ಇರಲಿ ಅಂದ್ರೆ ನೀವು ಹೆಂಗ್ ಬೇಕು ಹಂಗೆ ಯಾರಿಗೆ ಬೇಕಾದ್ರೆ ಅವ್ರಿಗೆ ಮಾರಾಟ ಮಾಡ್ತೀರಾ? ಮಿಸ್ಟರ್ revanth reddy, ಸರ್ಕಾರಿ ಭೂಮಿ ಇದ್ರೆ ಆ 400 ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳ್ತಾ ಇದ್ದೀರಾ. ಓಕೆ, ನಾನು ಕೂಡ ಒಪ್ಕೋತೀನಿ, ಅದು ಇದೆಯೋ ಇಲ್ವೋ ಗೊತ್ತಿಲ್ಲ. 400 ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಇಟ್ಟುಕೊಳ್ಳಿ. ಹಂಗಂದ್ರೆ ನೀವು 400 ಎಕರೆನ ಒಂದೇ ಸಲ ರಾಜ್ಯದ ಜನರ ಒಂದು ಗಮನಕ್ಕಿಲ್ಲದೆ ನೀವು ಅದನ್ನ ಸಂಪೂರ್ಣವಾಗಿ ನಾಶ ಮಾಡ್ತೀರಿ ಅಂದ್ರೆ ಜನರು ಸುಮ್ಮನೆ ಕೂಡ್ಬೇಕಾ? ಸರ್ಕಾರಿ ಭೂಮಿ ಅಂದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಬೋದಾ? ಸರ್ಕಾರಿ ಭೂಮಿ ಅಂದ್ರೆ ಯಾರಿಗೆ ಬೇಕಾದ್ರೂ ಅವ್ರಿಗೆ ಮಾರಾಟ ಮಾಡ್ಬೋದಾ? ಸರ್ಕಾರಿ ಭೂಮಿ ಅಂದ್ರೆ ನಿಮ್ಮ ಮನಸ್ಸಿಗೆ ಬಂದ ನಿರ್ಧಾರ ಕೈ ತೊಳ್ಕೊಬೋದಾ? ಇವೆಲ್ಲ ಆಗಲ್ಲ. ಇದು ಭಾರತ, ಇದು ಭಾರತ. And this Bharat will run under the Constitution of India. Every Indian should respect Indian Constitution and our honorable judicial system and respect our Indian Constitution. Okay, this is what I am saying.